ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನಿಮಗೆಲ್ಲ ಗೊತ್ತಿರಬಹುದು, ಕಳೆದ ಒಂದು ವಾರದಿಂದ ಧರ್ಮಸ್ಥಳದಲ್ಲಿ ನಡೀತಾ ಇರುವಂಥ SIT ಕಾರ್ಯಾಚರಣೆ ಬಗ್ಗೆ ನಿಮ್ಗೆ ಗೊತ್ತಿರ್ಬೋದು. ಇವತ್ತು 6ನೇ ದಿನ SIT ಕಾರ್ಯಾಚರಣೆ ಸ್ಪಾಟ್ ನಂಬರ್ 9ರಿಂದ ಸ್ಟಾರ್ಟ್ ಆಗುವಂಥದ್ದು ಇತ್ತು. ಆದರೆ ನಿನ್ನೆ ರಾತ್ರಿ ಒಂದು ಬೆಳವಣಿಗೆ ನಡೆದಿದೆ. ಏನು ಅಂತಂದರೆ, SIT ಟೀಮಲ್ಲಿ ಮಂಜುನಾಥ್ ಗೌಡ ಅಂತ ಒಬ್ಬ ಅಧಿಕಾರಿ ಭೀಮನನ್ನು ಹೆದರಿಸಿ, ಯಾರು ದೂರುದಾರ, ಈಗ ಈ ಧರ್ಮಸ್ಥಳದಲ್ಲಿ ಶವವನ್ನು ಹೂತಾಕಿದ್ದೇನೆ ಅಂತ ತಪ್ಪೊಪ್ಪಿಕೊಂಡಿದ್ದಾನಲ್ಲ, ಅವನನ್ನು ಹೆದರಿಸಿ ಬೆದರಿಸಿ ನಿನ್ನೆ ರಾತ್ರಿ ವಿಡಿಯೋ ಮಾಡಿಕೊಂಡು ಅವನು ಎಸ್ಕೇಪ್ ಆಗಿದ್ದಾನೆ. ಎಲ್ಲಿ ಹೋಗಿದ್ದಾನೆ ಗೊತ್ತಿಲ್ಲ, ಫೋನೆಲ್ಲ ಸಿಗ್ತಾ ಇಲ್ಲಂತೆ. ಹೀಗಾಗಿ ಈ ಥರ ಹೆದರಿಸಿ ಬೆದರಿಸಿ ಕೇಸ್ ವಾಪಸ್ ತೊಗೊಳ್ಬೇಕು, ಜೈಲು ಶಿಕ್ಷೆ ಆಗ್ತದೆ, ಗಲ್ಲಾಗ್ತಾರೆ, ಹೀಗೆಲ್ಲ ಹೆದರಿಸಿ ಬೆದರಿಸಿ ಅವನ ಹತ್ರ ಸ್ಟೇಟ್ಮೆಂಟ್ ತೊಗೊಂಡು ವಿಡಿಯೋ ಮಾಡಿಕೊಂಡು ಎಸ್ಕೇಪ್ ಆಗಿದ್ದಾರಂತೆ. ನೋಡಿ, ಈ ಥರ ಒಂದು ಬೆಳವಣಿಗೆ ನಾನು ಅವ್ರನ್ನು ಗಮನಿಸ್ತಾ ಇದ್ದೆ. ನಾವು ಒಂದು ವಾರದಿಂದ ನಾವು ಲೈವ್ ವಿಡಿಯೋ ಮಾಡ್ತಾ ಇದ್ದೇವೆ ನಿರಂತರವಾಗಿ. ಅಲ್ಲೇ SIT ತಂಡದ ಕೆಲಸದ ಬಗ್ಗೆ ನಾವು ರಿಪೋರ್ಟ್ ಮಾಡ್ತಾ ಇದ್ವಿ, ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಭೀಮನ್ ಜೊತೆನೇ ಇರೋದು, ಅವನ ಜೊತೆನೇ ಇರೋದು, ಅವನನ್ನು ವಿಶ್ವಾಸಕ್ಕೆ ತಗೊಂಡು ನಿನ್ನೆ ಈ ಥರ ಘಟನೆ ಮಾಡಿದೆ. ನೋಡಿ, ಇದು ದಾರಿ ತಪ್ಪಿಸುವಂಥದ್ದು ಕೆಲಸ ಇದು. ಅವ್ರಿಗೇನು ಆಫರ್ ಹೋಗಿದೆ ಏನೋ ಗೊತ್ತಿಲ್ಲ ನಮಗೆ. ಈ ಥರ ಎಲ್ಲ ಆದಾಗ ಇನ್ನು SIT ಎಲ್ಲದ ಅಧಿಕಾರಿಗಳ ಮೇಲೆ ಕೂಡ ನಮಗೆ ಅನುಮಾನ ಬರ್ತದೆ. ಇದು ವಿಚಾರ ಇವತ್ತು ಇದು ಎಲ್ಲರೂ ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಕಳೆದ 2 ದಿನದಿಂದ ಲಾಯರನ್ನು ಕೂಡ ಒಟ್ಟಿಗೆ ಇರೋದಕ್ಕೆ ಬಿಡ್ತಾ ಇಲ್ಲ. ಅದು ಏನು ಕಾರಣ ಅಂತ ಈಗ ಅರ್ಥ ಆಗ್ತಾ ಇದೆ. ಹಾಗಾಗಿ ಈಗ ಮೊನ್ನೆ ಮೂಳೆಗಳು ಸಿಕ್ಕ ಆದಮೇಲೆ ಕೂಡ ಪ್ರಣಬ್ ಮೊಹಂತಿ ಅವರು ಕೂಡ ಬರಲಿಲ್ಲ, ಅನುಚೇತ್ ಅವರು ಕೂಡ ಬರಲಿಲ್ಲ. ಆ 2 ದಿವಸದಿಂದ ಯಾರು ಕೂಡ ಕಾಣ್ತಾ ಇಲ್ಲ ಅಧಿಕಾರಿಗಳು. ಹಾಗಾಗಿ ಮೀಡಿಯಾ ಮಾಧ್ಯಮದವರನ್ನು ಕೂಡ ಅಷ್ಟೇ ಹತ್ತಿರ ಹೋಗೋಕ್ಕೆ ಬಿಡ್ತಾ ಇಲ್ಲ, ನೆಟ್ ಆಗ್ತಾ ಇದ್ದಾರೆ. ಪಾರದರ್ಶಕವಾಗಿ ತನಿಖೆ ಆಗಬೇಕಲ್ಲ. ಅಲ್ಲಿ ಏನು ಮಾಧ್ಯಮದವರಿಗೆ ವಿಡಿಯೋ ಮಾಡುವಾಗ ಏನೋ ಸಾಕ್ಷಿ ಸಿಕ್ಕಿದೆ, ಅದರಿಂದ ಗೊತ್ತಾಗಿದೆ ಇದು ಅಸ್ಥಿ ಪಂಜರದ ಏನೋ ಅವಶೇಷಗಳು ಸಿಕ್ಕಿದೆ ಅಂತ. ಆಮೇಲೆ ಊಹಾಪೋಹ ಅಷ್ಟೇ. SIT ತಂಡದವರು ಯಾರು ಕೂಡ ಮಾಧ್ಯಮದವರಿಗೆ ಮಾಹಿತಿ ಕೊಡಲಿಲ್ಲ. ಹಾಗಾಗಿ ಇದು ತನಿಖೆಯಲ್ಲಿ ಏನೋ ಲೋಪ ಇದೆ, ಇದು ಏನೋ ಬದಲಾವಣೆ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ. ಹಾಗಾಗಿ ದಯವಿಟ್ಟು ಅಧಿಕಾರಿಗಳು ಈ ಥರ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಬೇಕು, ಮತ್ತು ಇದರ ವಿರುದ್ಧ ತನಿಖೆ ಮಾಡಬೇಕು. ಆಮೇಲೆ ಪಾರದರ್ಶಕವಾಗಿ ತನಿಖೆ ಆಗಬೇಕಿದು. ಎಲ್ಲ ಮಾಧ್ಯಮದವರಿಗೆ ಅವಕಾಶ ಕೊಡಬೇಕು. ಅಲ್ಲಿ ಏನಾಗ್ತಾ ಇದೆ, ಏನು ನಡೀತಾ ಇದೆ ಅಂತ ಗೊತ್ತಾಗಬೇಕಲ್ಲ, ಜನರಿಗೆ ಕೂಡ ಗೊತ್ತಾಗಬೇಕಲ್ಲ. ಇದು ನನ್ನ ಅನಿಸಿಕೆ. ಹಾಗಾಗಿ ಇವತ್ತು ಉತ್ಖನನ ಕಾರ್ಯ ನಡೀತದೆ ಇಲ್ವಾ ಅಂತ ಗೊತ್ತಿಲ್ಲ. ಇದ್ರ ಬಗ್ಗೆನೇ ಈಗ ಚರ್ಚೆ ನಡೀತಾ ಇದೆ. ಭೀಮನನ್ನು ಇವರು ಹೆದರಿಸಿ ಬೆದರಿಸಿ ಈ ಥರ ಎಲ್ಲ ಮಾಡಿದ್ದಾರೆ. ಹಾಗಾಗಿ ಸುದ್ದಿ ಮಾಧ್ಯಮದಲ್ಲಿ ಇದೆಲ್ಲ ಪ್ರಸಾರ ಆಗ್ತಾ ಇದೆ. ಹಾಗಾಗಿ ದಯವಿಟ್ಟು ಅಧಿಕಾರಿಗಳನ್ನು ಕೇಳುವಂಥದ್ದು, ಇದು ಪಾರದರ್ಶಕ ತನಿಖೆ ಆಗಲಿ. ಈ SIT ತಂಡದಲ್ಲಿ ಪ್ರಭಾವಿಗಳ ಪರವಾಗಿ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಅಂಥವ್ರನ್ನನ್ನು ಹುಡುಕಿ ಅವರಿಗೆ ಶಿಕ್ಷೆ ಕೊಡಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.